ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ರು ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅನ್ಕೊಳ್ತಾನೆ.
ನಮಸ್ಕಾರ, ನನ್ನನ್ನು ನೆನಪುಂಟಲ್ಲ ಎಲ್ಲರಿಗೆ ಸರ್?
ನೆನಪುಂಟಪ್ಪ, ನನ್ನ ತಮ್ಮ ಎಲ್ಲರಿಗೂ ಗೊತ್ತುಂಟಲ್ಲ, ಹೊಸದಾಗಿ ನೋಡುವವರಿಗೆ ಹೇಳ್ತಾ ಇದ್ದೇನೆ.
ಸುಮ
ನನ್ನ ತಮ್ಮ ಅಕ್ಷಯ. ಇವತ್ತು ನಾವಿದ್ದೇವೆ ನಮ್ಮ ಅಜ್ಜಿ ಮನೆಯಲ್ಲಿ.
ಅಜ್ಜಿ ಮನೆಯಲ್ಲಿ.
ಅಜ್ಜಿ ಮನೆ ಅಂತ ಹೇಳಿದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಎಷ್ಟೇ ನಾವು ದೊಡ್ಡವರಾದ್ರೂ ಅಜ್ಜಿ ಮನೆ ಅಂತ ಹೇಳಿದ್ರೆ ಅದೊಂಥರ ಬ್ಯೂಟಿಫುಲ್ ಮೆಮೊರೀಸ್ ಆಯ್ತಾ.
ಬಂದನು ಕುಂಡೆಚ. ಹೌದು.
ನಾವಿವತ್ತು ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ, ದೊಡ್ಡಾದ ನಂತರ ಆಬ್ವಿಯಸ್ಲಿ ಮದ್ವೆ ಆದ ನಂತರ ಫಂಕ್ಷನ್ ಇದ್ರೆ ಬರೋದು ಅಂತ ಆಗ್ತದೆ. ಹಾಗೆ ನನ್ನ ಅಜ್ಜಿ ಮನೆಯಲ್ಲಿ ನಾಳೆ ಅಂದ್ರೆ ನವೆಂಬರ್ 17ನೇ ತಾರೀಕು 108 ಕಾಯಿ ಗಣಪತಿ ಹೋಮ ಉಂಟಾಯ್ತಾ. ಸೊ ಅದರ ತಯಾರಿಯಲ್ಲಿ ಇದ್ದೇವೆ ನಾವೀಗ.
ಮೆಟ್ಟು ಬೇಡ ಮೆಟ್ಟುನ.
ಮುಂಚಿನ ದಿವಸ ಇವತ್ತು ರಾತ್ರಿ ಅಂದ್ರೆ 16ನೇ ತಾರೀಕು ನವೆಂಬರ್ ಇವತ್ತು ದುರ್ಗಾ ಪೂಜೆ ಉಂಟು, ಅದರ ಜೊತೆ ಸತ್ಯನಾರಾಯಣ ಪೂಜೆ ಕೂಡ ಉಂಟಾಯ್ತಾ.
ಮಧ್ಯಾಹ್ನ ಸಹ ಪೂಜೆ ಇತ್ತು.
ಮಧ್ಯಾಹ್ನಕ್ಕೆ ಅವ್ನು ಬಂದಿದ್ದಾನೆ, ನಾನ್ ಬಂದಿರ್ಲಿಲ್ಲ. ಈಗ ಅಲ್ಲಿ ಸಹ ನಮ್ಮನೆಲ್ಲ ನೋಡ್ತಿದ್ದಾರೆ, ಹಾಗೆ ನಮಗೆ ನಡುವಲ್ಲಿ ನಗುವೆಲ್ಲ ಬಂತು. It's okay. ಅಲ್ಲಿ ಪೂಜೆ ಎಲ್ಲ ಆಗ್ತಾ ಉಂಟು, ಅದರ ತಯಾರಿ, ನಾಳಿನ ಪೂಜೆಯ ತಯಾರಿ ಅಂದ್ರೆ 108 ಕಾಯಿ ಗಣಪತಿ ಹೋಮದ ತಯಾರಿಯನ್ನ ನಾನು ನಿಮ್ಗೆ ತೋರಿಸ್ತೇನೆ. ಅದರ ಜೊತೆ ಈಗ ದುರ್ಗಾ ಪೂಜೆ ಆಗ್ತಾ ಉಂಟು, ಸತ್ಯನಾರಾಯಣ ಪೂಜೆ ಆಗ್ತಾ ಉಂಟು ಅಂತ ಹೇಳಿದಲ್ಲ, ಅದನ್ನು ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೇನೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೂಡ ಕೇಳಿಕೊಳ್ತೇನೆ ಆಯ್ತಾ, ಮನಸಾರೆ. ಹಾಗೆ ಆಮೇಲೆ ನಮ್ಮ ಕಸಿನ್ಸ್, ಆಮೇಲೆ ಈ ಮನೆಯ ಮಕ್ಕಳು, ಮಗಳಕ್ಕಳು ಎಲ್ಲರೂ ಇದ್ದಾರೆ ಆಯ್ತಾ. ಕೊಟ್ಟವರು ತಂದವರು ಎಲ್ಲರೂ ಇದ್ದೇವೆ. ಅದೊಂಥರ ಎಲ್ಲರೂ ಸೇರಿದಾಗ ಖುಷಿ ಅಲ್ವಾ?
ಎಸ್, ದೊಡ್ಡ ಜಾಯಿಂಟ್ ಫ್ಯಾಮಿಲಿ ಆಗ್ತದೆ ಆಗ.
ಹೌದು. ಹಾಗೆ ನನ್ನ ತಾಯಿಯರು 5 ಜನ ಅಕ್ಕ ತಂಗಿಯರು.
ತಾಯಿ ಯಾರಲ್ಲ, ನನ್ನ ತಾಯಿಗೆ
ತಾಯಿ ದೊಡ್ಡ ಮಂದಿರಲ್ಲ, ಅದೇ ನನ್ನ ತಾಯಿ ಒಟ್ಟು ಅವರು ಮಕ್ಕಳು ಎಷ್ಟು ಜನ ಅಂತ ಹೇಳಿ 5 ಜನ ಹುಡುಗಿಯರು.
5 ಜನ.
ಹಾಗೆ ಒಬ್ರೇ ಮಾವ ಆಯ್ತಾ ನಮಗೆ, ಸೋದರ ಮಾವ, ನನ್ನಮ್ಮನಿಗೆ ಅಣ್ಣ, ಆತರ. ಒಟ್ಟು 6 ಜನ ಮಕ್ಕಳು, ಒಟ್ಟು ಒಂದು ಗಮ್ಮತ್ ಫ್ಯಾಮಿಲಿ ಆಯ್ತಾ. ನನ್ನ ಚಿಕ್ಕಮ್ಮ ಬರ್ತಿದ್ದಾರೆ, ಬಾ ಚಿಕ್ಕಮ್ಮ, ಬಾ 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 ಬಾ.
ಈಗ ಹೋದ್ರು.
ನಾಚಿಕೆ ಆಗ್ತದೆ ಅವರಿಗೆ ವ್ಲಾಗ್ ಅಲ್ಲೆಲ್ಲ ಬರ್ಲಿಕ್ಕೆ. ಬನ್ನಿ ತೋರಿಸಿ. Young and ಒಂದು stylish and energetic women ಆಯ್ತಾ.
energetic.
ನೋಡಿ, ಹಾಯ್ ಕುಸುಮ ಅಂತ ಹೇಳಿ ಅವರು ಚಂದ ಡ್ರಾಯಿಂಗ್ ಎಲ್ಲ ಬಿಡಿಸ್ತಾರೆ ಆಯ್ತಾ, ಚಂದ ಕ್ರಾಫ್ಟ್ ಎಲ್ಲ ಮಾಡ್ತಾರೆ. ನಮ್ಮ ಕಾಲದಲ್ಲಿ, ನನ್ನ ಅಕ್ಕಂದಿರ ಕಾಲದಲ್ಲೆಲ್ಲ ಅವರಿಗೆ ಮೆಹಂದಿ ಹಾಕ್ತಿದ್ದದ್ದು ಮದ್ವೆಗೆ ಇವರೇ ಆಯ್ತಾ. ಆಗ ಇವ್ರು ಎಕ್ಸ್ಪರ್ಟ್ ಅಂತ ಲೆಕ್ಕ. ನಂತರ ನಂತರ ನಾವೆಲ್ಲ ಕಲಿತಾ ಹೋದೆವು. ಬಟ್ ಇವರು ಮೇಕಪ್ ಮಾಡ್ಲಿಕ್ಕೆ ಓಲ್ಡ್ ಆಗ್ಲಿಲ್ಲ.
ಇವರು ಓಲ್ಡ್ ಆಗ್ತಾ ಹೋದ್ರು ಮತ್ತೆ.
ಈಗ ಸಹ ಅವರು ನೋಡಿ, ಅವ್ರ ನೋಡಿದ್ರೆ ಗೊತ್ತಾಗೋದಿಲ್ವಾ, ನನ್ನ ಅಮ್ಮನಕ್ಕಿಂತ ಸಣ್ಣ ಆದ್ರೆ ಯಂಗ್ ಆಗಿ ಕಾಣುದಿಲ್ವಾ ಅವರು ನೋಡಿ ಅಲ್ವಾ? ಎಸ್, ಬೆಂಗಳೂರಲ್ಲಿ ಇರೋದಾಯ್ತಾ ಅವರು.
ನೀನ್ ನನ್ನ ವ್ಲಾಗ್ ನೋಡ್ತೀಯ ಚಿಕ್ಕಿ?
ದಿನಾ ನೋಡ್ತೀನಿ.
ಎಸ್, ನಾನು ಡೈಲಿ ಅಪ್ಲೋಡ್ ಮಾಡ್ತೇನೆಲ್ಲ. ಎಸ್, ನೋಡಿ, ಸಪೋರ್ಟರ್ಸ್ ಇದ್ದಾರೆ ಅಲ್ವಾ?
ದಿನಾ ಲೈಕ್ಸ್ ಕೊಡ್ತೀನಿ.
ಅವರು ನಮ್ಮ ಸಬ್ಸ್ಕ್ರೈಬರ್ ನಮ್ಮ ವ್ಲಾಗ್ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಹಾಗಾದ್ರೆ ಅಲ್ವಾ? ಎಸ್,
ಏನಾದ್ರು ಸಿಗುತ್ತೆ ಸಬ್ಸ್ಕ್ರೈಬ್ ಆಗಿದ್ದಕ್ಕೆ?
ನಿಮಗೆಂತ ಸಿಗೋದಿಲ್ಲ, ನಮಿಗಾದ್ರೆ ದೇವ್ರು ಕರುಣಿಸಿದ್ರೆ ಸಿಗ್ತದ ಅಂತ ಅಲ್ವಾ?
ಎಸ್,
ಎಸ್, ಮಗಳು ಅಳ್ತಿದ್ದಾಳೆ.
ನಂಗೆ ಅಲ್ಲಿ ಸ್ವಲ್ಪ ಕೆಲಸ ಉಂಟು, ನಾನು ಬರ್ತೇನೆ.
ಹೋಗು ಹೋಗು, ಜ್ಯೂಸ್ ಕೊಡ್ಲಿಕ್ಕೆ ಹೋಗು ನೀನು. ಈಗ ರಾತ್ರಿ ಸತ್ಯನಾರಾಯಣ ಪೂಜೆ ಹಾಗೆ ದುರ್ಗಾ ಪೂಜೆ ಉಂಟಾಯ್ತಾ. ಅಲ್ಲಿ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಿದ್ದಾರೆ, ತೋರಿಸ್ತಾನೆ.
ಅಮೃತಃ ಶಾಶ್ವತಸ್ಥಾಣುರ್ವರಾರೋಹೋ ಮಹಾತಪಾಃ ಸರ್ವಗಃ ಸರ್ವವಿದ್ಭಾನುರ್ವಿಶ್ವಕ್ಸೇನೋ ಜನಾರ್ದನಃ ವೇದೋ ವೇದವಿದವ್ಯಂಗೋ ವೇದಾಂಗೋ ವೇದವಿತ್ಕವಿಃ ಲೋಕಾಧ್ಯಕ್ಷಃ ಸುರಾಧ್ಯಕ್ಷೋ ಧರ್ಮಾಧ್ಯಕ್ಷಃ ಕೃತಾಕೃತಃ ಚತುರಾತ್ಮಾ ಚತುರ್ವ್ಯೂಹಃ ಚತುರ್ದಂಷ್ಟ್ರಶ್ಚತುರ್ಭುಜಃ.
ನಾಳಿನ ಊಟದ ತಯಾರಿಕೆ ಆಗ್ತಾ ಉಂಟು, ಇಲ್ಲಿ ತಯಾರಿ ಎಲ್ಲ ಆಗ್ತಾ ಉಂಟು. ಇದು ಬಾಳೆ ಎಲೆ. ಇದನ್ನ ನಮ್ಮಲ್ಲಿ ಒಂದು ಕ್ರಮ ಉಂಟು, 25 25 ಅಥವಾ 50 50 ಆ ತರ ಕಟ್ಟಿ ಅದನ್ನ ಆಮೇಲೆ ಬಿಸಿನೀರು ಹಾಕಿ ಇಡುದು, ಬಾಡಿಸಿ ಇಡುದು, ಇಲ್ಲದಿದ್ರೆ ಹರಿತದಲ್ಲ. ಹಾಗಾಗಿ ಇಲ್ಲೆಲ್ಲರೂ ಈಗ ಬಾಳೆ ಕಟ್ಟುವ ತಯಾರಿಯಲ್ಲಿ ಇದ್ದಾರೆ. ನಾನು ಆಗ್ಲೇ ಹೇಳಿದ ಹಾಗೆ ನನ್ನ ಅಜ್ಜಿ ಮನೆಯಲ್ಲಿ 108 ಕಾಯಿಯ ಗಣಪತಿ ಹೋಮದ ತಯಾರಿ ಆಗ್ತಾ ಉಂಟು ಅಂತ ಹೇಳಿದೆ ಅಲ್ಲ. ಎಲ್ಲರೂ ನನ್ನನ್ನು ನೋಡ್ತಿದ್ದಾರೆ. ಇವರು ಅಡಿಗೆ ಭಟ್ರು ಸತ್ಯ ಹೇಳ್ದ
ಅಲ್ಲ, ವೆಂಕಟರಮಣ ಭಟ್ ಕಾಟುಕುಕ್ಕೆ.
ವೆಂಕಟರಮಣ ಭಟ್ ಕಾಟುಕುಕ್ಕೆ. ನಮಗೆಲ್ಲ ಉಪ್ಪಣ್ಣ ಉಪ್ಪಣ್ಣ ಅಂತ ಹೇಳಿ ಅಡ್ಡ ಹೆಸರು ಬಂದು ನಿಜ ಹೆಸರು ಅದಕ್ಕೆ ಹೇಳುದು ಅಡ್ಡ ಹೆಸರು ಇರ್ಬಾರ್ದು ಅಂತ, ಆಗ ನಿಜ ಹೆಸರೇ ಮರ್ತೋಗ್ತದೆ ಅಲ್ವಾ? ಹಾಗೆ ಅವ್ರ ಅಡಿಗೆ ಭಟ್ರು. ನಾಳಿನ ಶಾಖ ಪಾಕ ಎಲ್ಲ ತಯಾರಿ ಅವರದ್ದೇ ಆಯ್ತಾ. ಹಾಗೆ ಇಲ್ಲಿ ವೆಂಕಟರಮಣ ಶಾಸ್ತ್ರಿಗಳಿದ್ದಾರೆ, ಅವರಿಲ್ಲಿ ಗರಿಕೆಯನ್ನೆಲ್ಲ ತುಂಡು ಮಾಡ್ತಾ ಇದ್ದಾರೆ ನಾಳಿನ 108 ಕಾಯಿ ಗಣಪತಿ ಹೋಮಕ್ಕೆ.
ಈಗ ಮೋದಕ ಪಾಕ ಆಗ್ತಾ ಇದ್ದಿಲ್ಲ
ನಾಲ್ಕು ಗೋಣಿ,
ವೆಂಕಟರಮಣ ಅಣ್ಣ, ಈಗ ಎಷ್ಟು ಗರಿಕೆ ಬೇಕಾಗ್ತದೆ?
ಮಣಿಮುಂಡ ಶಾಸ್ತ್ರಿಗಳು.
ಅದೊಂದು 4 ಗೋಣಿ ಬೇಕು.
4 ಗೋಣಿ. 4 ಗೋಣಿ ಅಂತ ಹೇಳಿದ್ರೆ ಸಣ್ಣದಾ ದೊಡ್ಡ?
ಸಾಧಾರಣ 900 ಆಹುತಿ.
ಸಾಧಾರಣ 900 ಆಹುತಿಗಾಗುವಷ್ಟು ಗರಿಕೆ ಬೇಕಾಯ್ತಾ? ಇಲ್ಲಿ ನೋಡಿ ಅಷ್ಟು ಉಂಟು.
ಇಷ್ಟಿಷ್ಟು ಇಷ್ಟಿಷ್ಟು ಹಾಕಲಿದ್ದು 886 ಆಹುತಿ, ಹೆಚ್ಚು ಕಡಿಮೆ 900 ಆಹುತಿ ಆಹುತಿ.
ಅಷ್ಟಾಗ್ತದೆ ನೋಡಿ. ಯಾವುದು ಸುಲಭದಲ್ಲಿ ಆಗುದಿಲ್ಲ ಆಯ್ತಾ. ನಮ್ಮ ಶ್ರಮ ಬೇಕು, ಅದರ ಜೊತೆ ಯುಕ್ತಿ ಬೇಕು, ಬುದ್ಧಿ ಬೇಕು, ಎಲ್ಲ ಭಕ್ತಿ ಇದ್ರೆ ಮಾತ್ರ ಅದು ಸಾಧ್ಯ. ಸೊ ಇಲ್ಲಿ ಗರಿಕೆಯನ್ನ ಅವರು ತುಂಡು ಮಾಡ್ತಾ ಇದ್ದಾರೆ.
ಇಲ್ಲಿ ಗಣೇಶನ ಚಿತ್ರವನ್ನು ರಂಗೋಲಿಯಲ್ಲಿ ಹಾಕ್ತಾ ಇದ್ದಾರೆ ಆಯಿತಾ. ಈ ಚಿತ್ರವನ್ನು ಬಿಡಿಸ್ತಾ ಇರುವವರ ಹೆಸರು ಕೂಡ ಗಣೇಶ ಅಂತ ಹೇಳಿ, ಪಲ್ಲತಡ್ಕದವರು ಅವರು. ಇವರು ಪುರೋಹಿತರು ಎಷ್ಟು ಚಂದ ರಂಗೋಲಿ ಹಾಕಿದ್ದಾರೆ ಅಂತ ಹೇಳಿದರೆ ನಿಜವಾಗಿಯೂ ಗಣಪತಿ ಬಂದು ಅಲ್ಲಿ ಕೂತಿದ್ದಾನೋ ಏನೋ ಅಂತ ಹೇಳುವ ಹಾಗೆ ಇತ್ತು. ಸುಮಾರು 8 ಗಂಟೆಗಳಷ್ಟು ಹೊತ್ತು ಅವರು ಈ ಗಣೇಶನ ಚಿತ್ರವನ್ನು ಬಿಡಿಸಲಿಕ್ಕೆ ಸಮಯ ತಗೊಂಡಿದ್ರು. 108 ಕಾಯಿಯ ಗಣಪತಿ ಹೋಮ ಅಂತ ಹೇಳಿದಾಗ ನಾವು ಮಾಮೂಲಿ ಗಣಪತಿ ಹೋಮ ಮಾಡಿದ ಹಾಗೆ ಸಣ್ಣ ಯಜ್ಞಕುಂಡ ಆಗಿರುವುದಿಲ್ಲ ಆಯಿತಾ, ಅದು ದೊಡ್ಡ ಯಜ್ಞಕುಂಡ ಆಗಿರ್ತದೆ. ಎಂತಕ್ಕೆ ಅಂತ ಹೇಳಿದರೆ ಅಲ್ಲಿ ಆಹುತಿ ಕೊಡಲಿಕ್ಕೆ ಅಷ್ಟು ದ್ರವ್ಯಗಳಿರ್ತದೆ. ಹಾಗಾಗಿ ದೊಡ್ಡ ಯಜ್ಞಕುಂಡವನ್ನು ನಿರ್ಮಿಸಿರ್ತಾರೆ. ಹಾಗೆ ಅಲ್ಲಿ 4 ಪ್ರವೇಶ ದ್ವಾರಗಳನ್ನು ಒಳಗೊಂಡಂತಹ ಒಂದು ಮಂಟಪವನ್ನು ತಯಾರಿಸಿರ್ತಾರೆ. ಆ ಮಂಟಪದ ಒಳಗೆ ಯಜ್ಞಕುಂಡವನ್ನು ತಯಾರು ಮಾಡಿ ಇಟ್ಟಿರ್ತಾರೆ ಆಯಿತಾ. ಹಾಗೆ ಯಜ್ಞ ಮಂಟಪವನ್ನು ತಯಾರಿಸುವಂತಹ ಸಂದರ್ಭದಲ್ಲಿ ಉಂಟಲ್ಲ, ನಮಗೆ ತಿಳಿದೋ ತಿಳಿಯದೆಯೋ ಅಲ್ಲಿ ಎಷ್ಟೋ ಅಶುದ್ಧಗಳಾಗಿ ಹೋಗಿದ್ದಿರಬಹುದು. ಅಂತಹ ಸಂದರ್ಭದಲ್ಲಿ ನಾವು ಅದನ್ನು ಶುದ್ಧೀಕರಿಸಬೇಕಾಗ್ತದೆ ಈಗ ನಾವು ಹೋಮ ಶುರು ಮಾಡುವ ಮುಂಚೆ. ಹಾಗಾಗಿ ಇಲ್ಲಿ ಮುಂಚಿನ ದಿವಸ ರಾತ್ರಿ ಪುರೋಹಿತರ ನೇತೃತ್ವದೊಂದಿಗೆ ಇಲ್ಲಿ ಯಾಗ ಮಂಟಪವನ್ನು ನನ್ನ ಸೋದರ ಮಾವ ಶುದ್ಧೀಕರಿಸ್ತಾ ಇದ್ದಾರೆ. ಶುದ್ಧೀಕರಿಸೋದು ಯಾವುದರಲ್ಲಿ ಹಾಗಾದರೆ? ಪಂಚಗವ್ಯದಲ್ಲಿ ಈ ಯಾಗ ಮಂಟಪವನ್ನು ಶುದ್ಧೀಕರಿಸ್ತಾ ಇದ್ದಾರೆ.
ನಂತರ 4 ಪ್ರವೇಶ ದ್ವಾರ ಅಂದರೆ ಪೂರ್ವ, ಪಶ್ಚಿಮ, ದಕ್ಷಿಣ, ಉತ್ತರ ಈ 4 ಪ್ರವೇಶ ದ್ವಾರದ ಬಾಗಿಲುಗಳಿಗೆ ಇಲ್ಲಿ ಮಾವ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇನ್ನು ಯಾಗಮಂಟಪದಲ್ಲಿ ಶುದ್ಧೀಕರಣದ ಕ್ರಿಯೆಯನ್ನೆಲ್ಲ ನಡೆಸಿ ಆದ ನಂತರ ನಮ್ಮ ನಿತ್ಯ ದೇವರ ಬಳಿ ಬಂದು ಪುರೋಹಿತ ವರ್ಗದೊಂದಿಗೆ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ನಾಳೆ ನಡೆಯುವ ಈ ಕಾರ್ಯಕ್ರಮ ಯಾವುದೇ ವಿಘ್ನ ಇಲ್ಲದೆ ಎಲ್ಲವನ್ನೂ ನಿರ್ವಿಘ್ನವಾಗಿ ನಡೆಸು ಅಂತ ಹೇಳಿ ಆ ದೇವರಲ್ಲಿ ಕೇಳಿಕೊಂಡು ಎಲ್ಲ ಸುವಸ್ತುಗಳು ಅಂದರೆ ಫಲ, ಪುಷ್ಪ, ಕಲಶ, ಕನ್ನಡಿ, ಮುಖ್ಯವಾಗಿ ದೇವರ ದೀಪ, ಇದನ್ನೆಲ್ಲವನ್ನು ಶಂಖ ಜಾಗಟೆಗಳ ಘೋಷಣೆಗಳೊಂದಿಗೆ ನಾವು ಯಾಗಮಂಟಪಕ್ಕೆ ಸುತ್ತು ಬರುತ್ತಾ ಮುಖ್ಯ ದ್ವಾರ ಅಂದರೆ ಪೂರ್ವ ಭಾಗದಲ್ಲಿ ಈ ದೇವರ ದೀಪವನ್ನು ತಂದು ಇಟ್ಟು ಮೊದಲಿಗೆ ಪೂಜೆ ಮಾಡಿಕೊಳ್ಳುವಂಥದ್ದು. ಹೇಗೆ ಅಂತ ಹೇಳಿದರೆ, ಈಗ ನಾವು ಒಂದು ಹೊಸ ಮನೆಯನ್ನು ಕಟ್ಟಿ ಗೃಹ ಪ್ರವೇಶ ಮಾಡುವಾಗ ಯಾವ ಥರ ಹೊಸ್ತಿಲು ಪೂಜೆ ಮಾಡಿ ಈ ಮನೆಯಲ್ಲಿ ಮುಂದೆ ನಡೆಸುವ ಜೀವನ ಒಳ್ಳೆಯದಾಗಲಿ ಅಂತ ಕೇಳಿಕೊಳ್ತೇವೋ ಅದೇ ಥರ ಈ ಯಾಗಮಂಟಪದಲ್ಲಿ ಮುಖ್ಯದ್ವಾರದಲ್ಲಿ ದೀಪವನ್ನು ಇಟ್ಟು ನಾಳೆ ನಡೆಯುವಂತಹ ಈ ಕಾರ್ಯಕ್ರಮ ಚಂದ ಆಗಲಿ, ಎಲ್ಲರ ಇಷ್ಟಾರ್ಥಗಳು ನೆರವೇರಿ ಎಲ್ಲರಿಗೂ ಒಳ್ಳೆಯದಾಗಲಿ, ಲೋಕಕ್ಕೆ ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವು ಒಳಗೆ ಬಲಗಾಲನ್ನು ಇಟ್ಟು ಪ್ರವೇಶಿಸುವಂಥದ್ದು. ಇನ್ನೊಂದು ಮುಖ್ಯ ವಿಚಾರ ಏನಪ್ಪ ಅಂತ ಹೇಳಿದರೆ, ಈಗ ಇಲ್ಲಿ ಹೊತ್ತಿಸಿ ತಂದ ದೀಪವನ್ನು ನಾವು ಇಲ್ಲಿ ಇಡ್ತೇವಲ್ಲ, ಈ ದೀಪ ಇನ್ನು ನಾಳಿನ ಕಾರ್ಯಕ್ರಮ ಮುಗಿಯುವಲ್ಲಿಯವರೆಗೂ ಆರುವಂತಿಲ್ಲ. ಅದು ಆರದಂತೆ ಕಾಪಾಡಿಕೊಂಡು ನಾಳಿನವರೆಗೂ ಪ್ರಜ್ವಲಿಸುವಂತೆ ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿರ್ತದೆ.
ಇನ್ನು ಮಂಟಪಕ್ಕೆ ಪ್ರವೇಶ ಆಗಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಆದ ನಂತರ ದರ್ಬೆಯಲ್ಲಿ ನೇಯ್ದಂತಹ ಬಳ್ಳಿಯನ್ನು ಈ ಯಾಗ ಮಂಟಪದ ಸುತ್ತ ಕಟ್ಟಲಿಕ್ಕುಂಟು. ಈಗ ನಾವು ಹೊಸ ಮನೆ ಒಕ್ಕಲೆಲ್ಲ ಆಗುವಾಗ ದರ್ಬೆಯಲ್ಲಿ ನೇಯ್ದಂತಹ ಬಳ್ಳಿಯನ್ನು ಯಾವ ಥರ ಕಟ್ತೇವೋ ಅದೇ ಥರ ಈ ಯಾಗ ಮಂಟಪದ ಸುತ್ತಲೂ ಈ ಥರ ಕಟ್ಟಲಿಕ್ಕೆ ಉಂಟು. ಇಲ್ಲಿ ಕಬ್ಬನ್ನೆಲ್ಲ ಶುಚಿಗೊಳಿಸ್ತಾ ಇದ್ದಾರೆ ಆಯಿತಾ, ಅಂದರೆ ಅದರ ಮೇಲಿನ ಸಿಪ್ಪೆಯನ್ನೆಲ್ಲ ತೆಗಿತಿದ್ದಾರೆ. ನಾಳಿನ 108 ಕಾಯಿ ಗಣಪತಿ ಹೋಮದ ಅಷ್ಟದ್ರವ್ಯಕ್ಕೆ 864 ಗಂಟು ಕಬ್ಬು ಬೇಕು. ಒಂದು ಕಬ್ಬು ಸುಮಾರು ಉದ್ದ ಇರ್ತದಲ್ಲ, ಆ ಥರ ಅದರಲ್ಲಿ ಗಂಟು ಗಂಟುಗಳಿರ್ತದಲ್ಲ, ಅಂತ ಒಂದೊಂದು ಗಂಟು ಸೇರಿ ಒಟ್ಟು 864 ಗಂಟುಗಳು ಬೇಕು. ಇಲ್ಲಿ ನನ್ನ ಅಜ್ಜಿ ಮನೆಗೆ ಸಂಬಂಧಪಟ್ಟವರು ಅಂದರೆ ಕೊಟ್ಟವರು ತಂದವರು ಎಲ್ಲರ ಗೋತ್ರ ರಾಶಿ ನಕ್ಷತ್ರಗಳನ್ನು ಬರೆದುಕೊಂಡಿದ್ದಾರೆ. ಯಾಕಂತ ಹೇಳಿದರೆ ನಾಳೆ ಎಲ್ಲರ ಹೆಸರು ಗೋತ್ರ ರಾಶಿ ನಕ್ಷತ್ರಗಳನ್ನು ಹೇಳಿ ಸಂಕಲ್ಪ ಮಾಡಿ 108 ಕಾಯಿ ಗಣಪತಿ ಹೋಮವನ್ನು ಪ್ರಾರಂಭ ಮಾಡುದು.
ಎಷ್ಟು ಜೋರಾಗಿ ಮಳೆ ಬರ್ತಾ ಉಂಟು ನೋಡಿ. ಒಂದು ಒಳ್ಳೆ ಕೆಲಸ ಅಂತ ನಾವು ಹೊರಟಾಗ ಅದಕ್ಕೆ 108 ವಿಘ್ನಗಳು ಬರ್ತದೆ. ಆದ್ರೆ ಆ 108 ವಿಘ್ನಗಳನ್ನ ಎದುರಿಸಿ ನಾವು ನಮ್ಮ ಕೆಲಸವನ್ನ ಅದರಲ್ಲಿಯೂ ಒಳ್ಳೆ ಕೆಲಸವನ್ನ ಸಾಧಿಸ್ತೇವಲ್ಲ, ಅದರಷ್ಟು ಹಿರಿಮೆ ಮತ್ತೊಂದಿಲ್ಲ ಆಯ್ತಾ. ಅಂದ ಹಾಗೆ ನಾಳೆ ಇರುವುದು ಇಲ್ಲಿ 108 ಕಾಯಿಯ ಗಣಪತಿ ಹೋಮ. ಹೆಸರೇ ಹೇಳುವ ಹಾಗೆ ಗಣಪತಿಯ ಹೋಮ. ಗಣಪತಿ ಪೂಜೆಗೆ ವಿಘ್ನ ಬರ್ತದೆ, ಅದನ್ನ ನಾವು ಎದುರಿಸಿ ಮುಂದೆ ಹೋಗ್ತೇವೆ ಅಂತ ಹೇಳಿದ್ರು ಅದು ದೈವೇಚ್ಛೆ. ಈ ದಿನ ಎಲ್ರಿಗೂ ಶುಭ ಆಗ್ಲಿ, ನಾಳಿನ ಕಾರ್ಯಕ್ರಮ ಚಂದ ಆಗ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಮತ್ತೆ 108 ಕಾಯಿ ಗಣಪತಿ ಹೋಮದ ವ್ಲಾಗಲ್ಲಿ ನಿಮ್ಮೊಂದಿಗೆ ನಾನು ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.